Hi, welcome back to my YouTube channel. ನಾನು ನಿಮ್ಮ Raksha Kateel. ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಕದಳಿ ಬಾಳೆಹಣ್ಣಿನ ಹಲ್ವಾ ಮಾಡುವ. ಅದನ್ನು ಹೇಗೆ ಮಾಡುವುದು ಅಂತ ಒಮ್ಮೆ ನೋಡುವ ಬನ್ನಿ. ಮನೆಯಲ್ಲೇ ಆದಂತಹ ಕದಳಿ ಬಾಳೆಹಣ್ಣು ನೋಡಿ, ತುಂಬ ಹಣ್ಣಾದ ಹಣ್ಣನ್ನು ತೆಗೆದುಕೊಳ್ಬೇಕು. ಕೆಳಗೆ ಬಿತ್ತು. ನಮಗೆ ಎಷ್ಟು ಬೇಕು ಅಷ್ಟನ್ನು ತೆಗೆದುಕೊಳ್ಳುವ.
Audio Jungle. Audio Jungle.
ಮತ್ತು ತುಂಬ ಕಪ್ಪಾದ ಬಾಳೆಹಣ್ಣನ್ನು ತೆಗೆದುಕೊಳ್ಬೇಡಿ. ಮತ್ತು ಈ ಫಂಗಸ್ ಥರ ಹಿಡಿತಿರ್ತದೆ, ಅದನ್ನು ಕೂಡ ತಗೊಳ್ಬೇಡಿ, ಒಳ್ಳೇದು ಬರುವುದಿಲ್ಲ ಅದರ ಪರಿಮಳ. ನಾನಿಲ್ಲಿ 10ರಿಂದ 12 ಬಾಳೆಹಣ್ಣನ್ನು ತಗೊಂಡಿದ್ದೇನೆ ನೋಡಿ. ಇದು ತುಂಬ ಸ್ವೀಟ್ ಇದೆ. ನಂತರ ಇದಕ್ಕೆ ಗೋಡಂಬಿಯನ್ನು ಕೂಡ ತಗೊಂಡಿದ್ದೇನೆ ಒಂದು ಸ್ವಲ್ಪ, ಒಂದು 2-3 ಏಲಕ್ಕಿಯನ್ನು ಕೂಡ ಜಜ್ಜಿ ತಗೊಂಡಿದ್ದೇನೆ. ನಂತರ ತುಪ್ಪ ನೋಡಿ, ಒಂದು ಅರ್ಧ ಕಪ್ ಅಷ್ಟು ಉಂಟು ತುಪ್ಪ, ಅದು ಕೂಡ ತಗೊಂಡಿದ್ದೇನೆ. ಮತ್ತು ಒಂದು 1.5 ಕಪ್ ಅಷ್ಟು ಸಕ್ಕರೆ ಕೂಡ ಸೇರಿಸ್ಕೊಳ್ಬೇಕು. ಅದು ಮತ್ತೆ ಅದು ನಾನು ಯಾವ ಕಪ್ ಮೆಜರ್ಮೆಂಟಲ್ಲಿ ಅಂತ ತೋರಿಸ್ತೇನೆ. ನಂತರ ಈ ಬಾಳೆಹಣ್ಣಿದೆಲ್ಲ ಸಿಪ್ಪೆ ತೆಗೆದು ಗ್ರೈಂಡ್ ಮಾಡುವ. ಈಗ ನೋಡಿ, ಎಲ್ಲ ತೆಗೆದಾಯಿತು ಸಿಪ್ಪೆ. ಈಗ ನುಣ್ಣಗೆ ಒಮ್ಮೆ ಗ್ರೈಂಡ್ ಮಾಡಿ ತರುವ.
ನೋಡಿ, ಈ ಥರ ಫೈನ್ ಪೇಸ್ಟ್ ಮಾಡಿ ತರಬೇಕು ನಾವು. ಇದೀಗ ರೆಡಿಯಾಗಿದೆ. ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡಿದ್ದೇನೆ. ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಮೊದಲಿಗೆ ಗೋಡಂಬಿಯನ್ನು ಸರಿಯಾಗಿ ಹುರಿಬೇಕು. ನಿಮಗೆ ಬೇಕಿದ್ದರೆ ಕಬ್ಬಿಣದ ಪಾತ್ರೆ ಕೂಡ ತಗೊಳ್ಬೋದು, ನಾನ್ ಸ್ಟಿಕ್ ಕೂಡ ತಗೊಳ್ಬೋದು. ನಾನಿಲ್ಲಿ ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ ಮಣ್ಣಿನ ಪಾತ್ರೆ, ಹಾಗಾಗಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೇನೆ. ಇದನ್ನೊಮ್ಮೆ ಕರೆಕ್ಟಾಗಿ ಹುರಿಬೇಕು. ಇದಕ್ಕೆ ಮೂರೇ ಮೂರು ingredients ಆಗಿರೋದ್ರಿಂದ ಬೇಗವೇ ಆಗ್ತದೆ. ಈ ರೆಸಿಪಿ ಕೂಡ ತುಂಬ ಒಳ್ಳೆಯದು ನಮಗೆ. ಇದನ್ನೊಮ್ಮೆ ತೆಗೆದುಕೊಳ್ಳುವ. ನಂತರ ಇದೇ ಪಾತ್ರೆಗೆ ಇನ್ನೊಂದು ಉಳಿದ ಅರ್ಧ ಭಾಗದಷ್ಟು ತುಪ್ಪವನ್ನು ಇದಕ್ಕೆ ಸೇರಿಸಿಕೊಳ್ಳುವ. ಯಾಕಂದರೆ ಇದಕ್ಕೆ ತುಪ್ಪ ಸ್ವಲ್ಪ ಜಾಸ್ತಿಯೇ ಬೇಕಾಗ್ತದೆ. ತುಪ್ಪದಲ್ಲೇ ಎಲ್ಲ ರೀತಿಯಲ್ಲಿ ಇದು ಕರಗಬೇಕಲ್ಲ, ಹಾಗೆ. ನಂತರ ಇಲ್ಲಿ ಗ್ರೈಂಡ್ ಮಾಡಿ ತಂದ ಬಾಳೆಹಣ್ಣಿನ ಪೇಸ್ಟನ್ನು ಇದಕ್ಕೆ ಸೇರಿಸಿಕೊಳ್ಳುವ. ಇದರ ಹಸಿ ವಾಸನೆ ಹೋಗುವ ತನಕ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಿ ತಿರುಗಿಸ್ತಾ ಬರಬೇಕು. ನೋಡಿ, ಕರೆಕ್ಟಾಗಿ ಹೀಗೆ ತಿರುಗಿಸ್ತಾ ಇರಬೇಕು. ಗ್ಯಾಸಲ್ಲಿ ಮಾಡೋದಾದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮಾಡಬೇಕು ಸ್ಟಾರ್ಟಿಂಗಿಗೆ. ನೋಡಿ, ಎಲ್ಲವೂ ತುಪ್ಪ ಎಲ್ಲವನ್ನು ಕೂಡ ಎಳ್ಕೊಳ್ತದೆ. ಹಾಗೆ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು ಈ ಥರ. ಈಗ ಇದಕ್ಕೆ ನೋಡಿ, ಈ ಕಪ್ಪಲ್ಲಿ ನಾನು ತಗೊಂಡಿದ್ದೇನೆ 1.5 ಕಪ್ಪಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಿದ್ದೇನೆ. ಈ ಮೆಜರ್ಮೆಂಟಲ್ಲಿ ತಗೊಂಡಿದ್ದೇನೆ ನಾನು ಕಪ್ಪಲ್ಲಿ. ನಿಮಗೆ ಬೇಕಿದ್ದರೆ ಸ್ವೀಟ್ ಜಾಸ್ತಿ ಕೂಡ ತಗೊಳ್ಬೋದು. ನಂತರ ಇದನ್ನೊಮ್ಮೆ ಸರಿಯಾಗಿ ತಿರುಗಿಸ್ತಾ ಬರಬೇಕು. ಕೈ ಬಿಡದೆ ಹೀಗೆ ತಿರುಗಿಸ್ತಾ ಬರಬೇಕು.
ಈಗ ತುಪ್ಪವನ್ನು ಸ್ವಲ್ಪ ಸೇರಿಸಿಕೊಳ್ಳುವ, ನಂತರ ಕರೆಕ್ಟಾಗಿ ಒಮ್ಮೆ ತಿರುಗಿಸ್ತಾ ಬರುವ. ನೋಡಿ, ಈಗ ಕಲರ್ ಕೂಡ ಚೇಂಜ್ ಆಗ್ತಾ ಬಂತು. ಇನ್ನೂ ಕೂಡ ಕೈ ಬಿಡದೆ ತಿರುಗಿಸ್ತಾ ಬರಬೇಕು. ಈ ತಳ ಬಿಡ್ತಾ ಬಿಡ್ತಾ ಬರುವಾಗ ತುಪ್ಪ ಸ್ವಲ್ಪ ಸ್ವಲ್ಪವೇ ಸೇರಿಸ್ಕೊಂಡು ಬರಬೇಕು, ತಿರುಗಿಸ್ತಾ ಬರಬೇಕು ಈ ರೀತಿಯಾಗಿ. ನೋಡಿ, ಈಗ ಇದು ರೆಡಿ ಆಗ್ತಾ ಬಂತು, ತಳ ಕೂಡ ಬಿಡ್ತಾ ಬಂದಿದೆ. ಈಗ ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬರಬೇಕಿದು, ಕರೆಕ್ಟಾಗಿ ಬರ್ತದೆ. ಹಾಗಾದರೆ ಸ್ವಲ್ಪ ನೀರು ನೀರಿರುವಾಗ ತೆಗೆದರೆ ಹಲ್ವ ಗಟ್ಟಿ ಕೂಡ ಆಗುವುದಿಲ್ಲ. ನೋಡಿ, ಈಗ ಕೊನೆಯದಾಗಿ ಹುರಿದಿಟ್ಟ ಗೋಡಂಬಿಯನ್ನು ಕೂಡ ಇದಕ್ಕೆ ಸೇರಿಸಿ ಕರೆಕ್ಟಾಗಿ ಮಿಕ್ಸ್ ಮಾಡುವ. ಇದೀಗ ನಮ್ಮದು ಪಾಕ ರೆಡಿಯಾಗಿದೆ. ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡುವ. ಇಷ್ಟು ಗಟ್ಟಿ ಹದಕ್ಕೆ ಬರಬೇಕಿದು ಪಾಕ. ನೋಡಿ, ಇದೀಗ ರೆಡಿ ಆಯಿತು. ನಂತರ ಒಂದು ಬಟ್ಟಲಿಗೆ ತುಪ್ಪವನ್ನು ಸ್ವಲ್ಪ ಸವರಿ ಅದಕ್ಕೆ ತೆಗೆದುಕೊಳ್ಬೇಕೀಗ. ಇದನ್ನೊಮ್ಮೆ ತೆಗೆದುಕೊಳ್ಳುವ. ನೋಡಿ, ಬಿಸಿ ಇರುವಾಗಲೇ ಬಟ್ಟಲಿಗೆ ಹಾಕಿ ಈ ಥರ ಸ್ವಲ್ಪ ಮೇಲೆ ಸ್ಪ್ರೆಡ್ ಮಾಡಬೇಕು, ಸ್ವಲ್ಪ ಟೈಟಾಗಿ. ನೋಡಿ, ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ಒಂದು ಅರ್ಧ ಗಂಟೆಗಳ ಕಾಲ ಬಿಡಬೇಕು ಹೀಗೆ ಆರಲಿಕ್ಕಿದು. ಆಗ ಸ್ವಲ್ಪ ಗಟ್ಟಿ ಆಗ್ತದೆ ಇದು. ಈಗ ಹೀಗೆ ಬಿಡುವ, ಒಂದು ಅರ್ಧ ಗಂಟೆ ಆದ ನಂತರ ನೋಡುವ. ನೋಡಿ, ಈಗ ಒಂದು ಅರ್ಧ ಗಂಟೆಗಳ ಕಾಲ ಆಯಿತು. ಈಗ ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ನಮ್ಮದು ಹಲ್ವ, ಗಟ್ಟಿ ಕೂಡ ಆಗಿದೆ. ಈಗ ಇದನ್ನೊಮ್ಮೆ ಪೀಸ್ ಮಾಡಿಕೊಳ್ಳುವ. ನೋಡಿ, ಒಂದಕ್ಕೊಂದು ಅಂಟುವುದು ಕೂಡ ಇಲ್ಲ, ಕರೆಕ್ಟಾಗಿ ಬಂದಿದೆ.
ಈ ರೀತಿಯಾಗಿ ಮನೆಯಲ್ಲೇ ಮಾಡಿ ತಿನ್ನುವುದರಿಂದ ನಮಗೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ಈಗ ಬೇರೆ ಅಂಗಡಿಯಿಂದ ತರುವುದಾದರೆ ಎಣ್ಣೆಗಳೆಲ್ಲ ಬೇರೆ ಬೇರೆ ಸೇರಿಸ್ಕೊಳ್ತಾರೆ. ಈ ರೀತಿಯಾಗಿ ಮಾಡಿ ತಿಂದರೆ ನಮ್ಮ ದೇಹಕ್ಕೆ ಕೂಡ ಒಳ್ಳೆಯದು, ಮಕ್ಕಳಿಗೆ ಕೂಡ ಆರಾಮವಾಗಿ ತಿನ್ಬೋದು ಈ ರೀತಿಯಾಗಿ ಮಾಡಿದರೆ. ನೋಡಿ, ಈಗ ಕರೆಕ್ಟಾಗಿ ಬಂದಿದೆ, ಕಲರ್ ಕೂಡ ತುಂಬ ಒಳ್ಳೆಯದಾಗಿ ಬಂದಿದೆ ನಮ್ಮ ಹಲ್ವದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಒಂದಕ್ಕೊಂದು ಅಂಟುದು ಕೂಡ ಇಲ್ಲ, ತುಂಬ ಒಳ್ಳೆಯದಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಈ ರೀತಿಯಾಗಿ ಮಾಡಿ ತಿನ್ನಿ. ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಮುಂದಿನ ರೆಸಿಪಿಗಳೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಅಥವಾ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಅಥವಾ ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ.